ನಮಸ್ಕಾರ, Janashakthi Media ವೀಕ್ಷಕರಿಗೆಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಡಾಕ್ಟರ್ ಗೋಪಾಲ್ ದಾಬಡೆ. ಇವತ್ತಿನ ದಿವಸ ಒಂದು ಮಹತ್ವವಾದಂಥ ವಿಷಯದ ಬಗ್ಗೆ ನಾನು ನಿಮ್ಮ ಮುಂದೆ ವಿಷಯ ಮಂಡಿಸ್ತಾ ಇದ್ದೀನಿ. ಅದೇನಪ್ಪ ಅಂತಂದರೆ, ಹೋದ ವರ್ಷ ಅಕ್ಟೋಬರ್ ನವೆಂಬರಲ್ಲಿ ಬಳ್ಳಾರಿ ಜಿಲ್ಲೆಯ ಆಸ್ಪತ್ರೆಯಲ್ಲಿ ತಾಯಂದಿರ ಮರಣ ಆಯಿತು. ಏಳು ಜನ ತಾಯಂದಿರು ಕಂಟಿನ್ಯೂಸ್ ಆಗಿ ತೀರ್ಕೊಂಡ್ರು. ಅದನ್ನು ನಮ್ಮ ಸರ್ಕಾರ ಅದನ್ನು ಇನ್ವೆಸ್ಟಿಗೇಟ್ ಮಾಡಿದಾಗ ಏನು ಕಂಡು ಬಂತಪ್ಪ ಅಂತಂದರೆ, ಆ ತಾಯಂದ್ರಿಗೆಲ್ಲ ಒಂದು ಔಷಧಿಯನ್ನು ಕೊಡಲಾಗಿತ್ತು. ಅದಕ್ಕೆ ನಾವು ವೈದ್ಯಕೀಯ ಭಾಷೆಯಲ್ಲಿ ರಿಂಗರ್ ಲ್ಯಾಕ್ಟೇಟ್ ಅಂತ ಹೇಳ್ತೀವಿ. ಅದೊಂದು ಇಂಟ್ರಾವಿನಸ್ ಫ್ಲೂಯಿಡ್. ಅದನ್ನು ಕೊಡೋದ್ರಿಂದ ಈ ತಾಯಂದ್ರ ಮರಣ ಆಗಿತ್ತು. ಈ ರಿಂಗರ್ ಲ್ಯಾಕ್ಟೇಟ್ ಅನ್ನೋ ಒಂದು ಔಷಧಿಯನ್ನು ಸಾಮಾನ್ಯವಾಗಿ ಆಪರೇಷನ್ ಆದಮೇಲೆ, ಅದು ಏನಿದು ಸಿಸೇರಿಯನ್ ಆಪರೇಷನ್ ಆದಮೇಲೆ ಅಥವಾ ಹಿಸ್ಟ್ರೆಕ್ಟಮಿ ಆದಮೇಲೆ ಅಥವಾ ಯಾವುದೇ ಒಂದು ಆಪರೇಷನ್ ಆದಮೇಲೆ ಕೊಡುವಂಥ ಒಂದು ರೂಟೀನ್ ಇದು, ನಾರ್ಮಲ್ ಆಗಿ ಕೊಡುವಂಥ ಒಂದು ಔಷಧಿ ಇದು. ಈ ತಾಯಂದ್ರ ಮರಣ ಆಗಿದ್ದು ಬಹಳ ದೊಡ್ಡ ಸುದ್ದಿ ಆಯಿತು. ಈ ಸುದ್ದಿ ಬಂದ ತಕ್ಷಣ ನಮ್ಮ ರಾಜ್ಯದ ಮುಖ್ಯಮಂತ್ರಿಗಳು ಅಲ್ಲಿ ಇರುವಂಥ ನಮ್ಮ ಸರ್ಕಾರದಲ್ಲಿ, ರಾಜ್ಯ ಸರ್ಕಾರದಲ್ಲಿರುವಂಥ ಔಷಧ ನಿಯಂತ್ರಣಾಧಿಕಾರಿಗಳನ್ನು ಇಮಿಡಿಯೇಟಾಗಿ ಬರ್ಖಾಸ್ತ್ ಮಾಡಿದ್ರು. ಆಮೇಲೆ ಇದನ್ನು ನಾವು ಇನ್ವೆಸ್ಟಿಗೇಟ್ ಮಾಡ್ತೀವಿ, ಇದನ್ನು ಯಾಕೆ ಈ ತಾಯಂದ್ರ ಮರಣ ಆಯಿತು ಅನ್ನೋದನ್ನ ಬಗ್ಗೆ ನಾವು ತನಿಖೆ ನಡೆಸ್ತೀವಿ ಅನ್ನೋ ಒಂದು ಸಂದೇಶನೂ ಆವಾಗ ನಮ್ಮ ಮುಖ್ಯಮಂತ್ರಿಗಳು ಹೇಳಿದರು. ಈ ತನಿಖೆಯಲ್ಲಿ ಏನು ಕಂಡು ಬಂತಪ್ಪ ಅಂತಂದರೆ, ಈ ಒಂದು ರಿಂಗರ್ ಲ್ಯಾಕ್ಟೇಟನ್ನು, ಈ ಇಂಟ್ರಾವಿನಸ್ ಫ್ಲೂಯಿಡನ್ನು ನಮ್ಮ ಸರ್ಕಾರ, ಕರ್ನಾಟಕ ಸರ್ಕಾರ ಪಶ್ಚಿಮ ಬಂಗಾಳದಲ್ಲಿರುವಂಥ ಒಂದು ಕಂಪನಿ, ಪಶ್ಚಿಮ ಬಂಗಾ ಡ್ರಗ್ ಕಂಪನಿಯಿಂದ ಅದನ್ನು ಖರೀದಿ ಮಾಡಿತ್ತು. ಇದು ಒಂದು ಪಶ್ಚಿಮ ಬಂಗಾಳ ಅನ್ನೋದು ಒಂದು ಔಷಧ ತಯಾರು ಮಾಡುವಂಥ ಒಂದು ಕಂಪನಿಯವರು, ಅಲ್ಲಿಂದ ಈ ಈ ನಮ್ಮ ಸರ್ಕಾರ ಅದನ್ನು ಖರೀದಿ ಮಾಡಿತ್ತು. ಈ ಕಂಪನಿಯಲ್ಲಿ ತಯಾರು ಮಾಡಿಸುವಂಥ ಒಂದು ಏನು ಸ್ಥಳ ಇತ್ತು, ಅದು ಇವಾಗ ಜಗಜ್ಜಾಹೀರಾತಾಗಿದೆ. ಏನಪ್ಪ ಅಂತಂದರೆ, ಅದು ಸರಿಯಾಗಿ ಅವರು ಮೇಂಟೈನ್ ಮಾಡಿರಲಿಲ್ಲ. ಯಾವ ಔಷಧ ಕಂಪನಿಗಳು ಈ ಈ ಒಂದು ಇಂಟ್ರಾವೀನಸ್ ಫ್ಲೂಯಿಡ್ಸನ್ನು ತಯಾರು ಮಾಡ್ತಾರೆ, ಅಲ್ಲಿ ಬಹಳಷ್ಟು ಕಾಳಜಿಯನ್ನು ವಹಿಸಬೇಕಾಗ್ತದೆ. ಬಹಳಷ್ಟು ಅಲ್ಲಿ ಯಾವುದೇ ಒಂದು ಸೂಕ್ಷ್ಮ ಜೀವಾಣುಕ್ಕೆ ಅವಕಾಶ ಇರಬಾರ್ದು. ಇದನ್ನು ಟೆಸ್ಟ್ ಮಾಡಿ ಎಲ್ಲ ನೋಡಿ ಮಾಡಬೇಕಾಗಿತ್ತು. ಬಹುಶಃ ಈ ಒಂದು ಜಾಗರೂಕತೆಯನ್ನು ನಮ್ಮ ಈ ಪಶ್ಚಿಮ ಬಂಗಾಳ ಕಂಪನಿ ವಹಿಸಿಲ್ಲದೆ ಇರೋದ್ರಿಂದ, ಒಂದು ಭಾಷೆಯಲ್ಲಿ ಹೇಳ್ಬೇಕಂದ್ರೆ ಅವರು ಶಾರ್ಟ್ಕಟ್ ಹುಡುಕಿದ್ದಾರೆ ಹೆಚ್ಚು ಪ್ರಾಫಿಟ್ ಮಾಡೋದಕ್ಕೆ. ಅದರಿಂದ ಈ ಒಂದು ಎಂಡೋಟಾಕ್ಸಿನ್ ಅಥವಾ ವಿಷ ಆ ಔಷಧಿಯಲ್ಲಿ ಸೇರಿಕೊಂಡು ಈ ಒಂದು ಔಷಧಿಯನ್ನು ನಮ್ಮ ಸರ್ಕಾರ ಖರೀದಿ ಮಾಡಿತ್ತು. ಸರ್ಕಾರ ಖರೀದಿ ಮಾಡಿ ಅದನ್ನು ವಿತರಣೆ ಮಾಡಿತ್ತು. ಇದನ್ನು ನಾವು ಅರ್ಥ ಮಾಡ್ಕೋಬೇಕಪ್ಪ ಅಂತಂದರೆ, ಏನಪ್ಪ ಅಂತಂದರೆ, ನಮ್ಮ ರಾಜ್ಯದಲ್ಲಿ ಕರ್ನಾಟಕ ಸರ್ಕಾರ ಇಡೀ ಆಸ್ಪತ್ರೆಗಳಿಗೆ, ಸರ್ಕಾರಿ ಆಸ್ಪತ್ರೆಗಳಿಗೆ ಬೇಕಾಗುವಂಥ ಔಷಧಿಗಳನ್ನು ಮತ್ತು ಅಲ್ಲಿ ಬೇಕಾಗುವಂಥ ವೈದ್ಯಕೀಯ ಏನು ಇನ್ಸ್ಟ್ರುಮೆಂಟ್ಸ್ ಅಥವಾ ಸಲಕರಣೆಗಳಿರ್ತದೆ ಅದನ್ನು ಖರೀದಿಯನ್ನು ಮಾಡಲಿಕ್ಕೆ ನಮ್ಮ ಸರ್ಕಾರ ಒಂದು ನೋಂದಾಯಿತ ಕಂಪನಿಯನ್ನು ಮಾಡಿದೆ. ಈ ಕಂಪನಿ ಹೆಸರು K S M S C L, Karnataka State Medical Service Corporation Limited ಅಂತ. ಈ ಈ ಆಫೀಸ್ ಇರೋದು, ಈ ಕಂಪನಿ ಇರೋದು ಬೆಂಗಳೂರಲ್ಲಿ. ಈ ಕಂಪನಿ ಸರ್ಕಾರ ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಆರಂಭ ಮಾಡಿತು. ಇದರ ಮುಖ್ಯ ಉದ್ದೇಶ ಏನಪ್ಪಾ ಅಂತಂದರೆ, ಇಡೀ ನಮ್ಮ ಸರ್ಕಾರಿ ಆಸ್ಪತ್ರೆಗಳು, ಇಡೀ ಕರ್ನಾಟಕ ರಾಜ್ಯದಲ್ಲಿ ಇರುವಂಥ ಎಲ್ಲ ಆಸ್ಪತ್ರೆಗಳಿಗೆ ಔಷಧಗಳನ್ನು ಖರೀದಿ ಮಾಡಿ ಅದನ್ನು ಬೇರೆ ಬೇರೆ ಜಿಲ್ಲೆಗಳಲ್ಲಿ ಇರುವಂಥ ಏನು ಉಗ್ರಾಣಗಳಿದ್ದಾವೆ, ವೇರ್ ಹೌಸಸ್ ಇದ್ದಾವೆ. ಪ್ರತಿ ಜಿಲ್ಲೆಯಲ್ಲಿ ಸರ್ಕಾರ ಒಂದು ವೇರ್ ಹೌಸನ್ನು ವೇರ್ ಹೌಸನ್ನು ಕಟ್ಟಿ ಮಾಡಿ ಕಟ್ಟಿಸಿ ಇಟ್ಟಿದೆ. ಆ ವೇರ್ ಹೌಸ್ಗೆ ಅದನ್ನು ಕಳಿಸಿ ಅಲ್ಲಿಂದ ಅವರು ಇಡೀ ಜಿಲ್ಲೆಯಾದ್ಯಂತ ಔಷಧಿಗಳನ್ನು, ಸಲಕರಣೆಗಳನ್ನ ವಿತರಣೆ ಮಾಡಲಿಕ್ಕೆ ಇದೊಂದು ಇರುವಂತಹ ಒಂದು ವ್ಯವಸ್ಥೆ. ಇವಾಗ ಈ Karnataka State Medical Service Corporation ಲಿಮಿಟೆಡನ್ನು ನೀವು ತೆಗೆದು ನೋಡಿದ್ರೆ, ಅವ್ರ ವೆಬ್ಸೈಟಲ್ಲಿ ತೆಗೆದು ನೋಡಿದ್ರೆ, ಈ ಪಶ್ಚಿಮ ಬಂಗಾಳ ಔಷಧ ಕಂಪ್ನಿ ಏನಿತ್ತಪ್ಪ ಅಂತಂದರೆ, ಇದು ಮೊದಲು ಕೂಡ ಇದೇ ರೀತಿಯಾದಂಥ ಕಳಪೆ ಔಷಧಿಗಳನ್ನು ನಮ್ಮ ಸರ್ಕಾರಕ್ಕೆ ಕೊಟ್ಟಿರೋ ಹಲವಾರು ಉದಾಹರಣೆಗಳನ್ನು ನಾವು ಇಲ್ಲಿ ನಾವು ಕಂಡು ಬರ್ತದೆ. ಸೊ ಇಲ್ಲಿ ಒಂದು ಪ್ರಶ್ನೆ ಬರ್ತದೆ, ಈ ಒಂದು ಔಷಧಗಳನ್ನು ಕಳಪೆ ಕೊಡುವಂತಹ ಕಂಪನಿಯಿಂದ ಮತ್ತೆ ಮತ್ತೆ ನಮ್ಮ ಸರ್ಕಾರ ಯಾಕೆ ಔಷಧಿಗಳನ್ನು ಖರೀದಿ ಮಾಡ್ತು? ಇದರಲ್ಲಿ ಇವಾಗ ನಾವೇನು ನೋಡಬೇಕಪ್ಪ ಅಂತಂದರೆ, ಈ K S M S C L ಇರುವಂಥ ಒಂದು ಅವ್ಯವಹಾರಗಳನ್ನು ನಾವು ಕಣ್ಣಿಗೆ ಬರ್ತದೆ. ಸೊ ಯಾವಾಗ ಈ ಪಶ್ಚಿಮ ಬಂಗಾಳ ಅನ್ನೋ ಕಂಪನಿ ಕಳಪೆ ಔಷಧಿಗಳನ್ನು ಮಾರಾಟ ಮಾ ಸರ್ಕಾರಕ್ಕೆ ಒದಗಿಸ್ತಾ ಇತ್ತು, ಆವಾಗ ಈ ಕಂಪನಿ, ಈ ನಮ್ಮ K S M S C L company ಏನು ಮಾಡಬೇಕಾಗಿತ್ತಪ್ಪ ಅಂತಂದರೆ, ಇವ್ರಿಗೆ ಒಂದು ನೋಟಿಸ್ ಕೊಡಬೇಕು, ನೀವು ಈ ಥರ ಕಳಪೆ ಔಷಧಿಗಳನ್ನು ಮಾಡ್ತಾ ಇದ್ದೀರಿ, ಇದಕ್ಕೆ ನಿಮ್ದೇನು ಎಕ್ಸ್ಪ್ಲನೇಷನ್ ಅಥವಾ ಏನು ವಿಶ್ಲೇಷಣೆ ಅಂತ ಬರಿಬೇಕಾಗಿತ್ತು. ಅದು ಬರೀದೇನೆ ಅವ್ರು ಏನು ಮಾಡಿದ್ರೆ ನೇರವಾಗಿ ಈ ಕಂಪ್ನಿನ ಸಸ್ಪೆಂಡ್ ಮಾಡಿಬಿಟ್ಟಿದ್ದಾರೆ. So K S M S C L ಈ ಒಂದು ಪಶ್ಚಿಮ ಬಂಗಾಳ ಕಂಪನಿಯನ್ನು ಸಸ್ಪೆಂಡ್ ಮಾಡಿದ್ದಕ್ಕೆ ಅದೇ ಒಂದು ನೆವ ಹುಡ್ಕೊಂಡು ಆ ಕಂಪನಿ ಏನು ಮಾಡ್ತಪ್ಪ ಅಂತ ಕೋರ್ಟಿಗೆ ಹೋಗಿದೆ. ಕೋರ್ಟ್ನಲ್ಲಿ ಏನು ಆಜ್ಞೆ ಕೊಟ್ಟಿದೆಪ್ಪ ಅಂತಂದರೆ, ಇವರು ಏನು ಪ್ರೊಸೀಜರ್ ಇತ್ತು ಅದನ್ನು ಫಾಲೋ ಮಾಡಲಿಲ್ಲ, ಅದಕ್ಕೆ ಸರ್ಕಾರದೇ ತಪ್ಪಿದು, ಅದಕ್ಕೆ ಮತ್ತೆ ಈ ಔಷಧಿಗಳನ್ನು ನಮ್ಮ ಪಶ್ಚಿಮ ಬಂಗಾಳ ಕಂಪನಿ ಕೊಡಲಿಕ್ಕೆ ಸಾಧ್ಯ ಕೊಡಬೇಕು ಅಂತ ಹೇಳಿ ಕೋರ್ಟ್ ಆಜ್ಞೆ ಹೊರಡಿಸಿರೋದ್ರಿಂದ ಆ ಕಂಪನಿ ಮತ್ತೆ ಔಷಧಿಗಳನ್ನು ಕೊಡಲಿಕ್ಕೆ ಆರಂಭ ಮಾಡಿದೆ. K S M S C L, Karnataka State Medical Service Corporation Limited, Karnataka ರಾಜ್ಯ ವೈದ್ಯಕೀಯ ಔಷಧ ಸರಬರಾಜು ನಿಗಮ ನಿಯಮಿತ ಈ ಒಂದು ಕಂಪನಿ ಎರಡು ಸಾವಿರದ ಮೂರರಲ್ಲಿ ಸ್ಥಾಪನೆಗೊಂಡಿದ್ದಕ್ಕೆ ಮೂಲ ಅದಕ್ಕೆ ಇನ್ಸ್ಪಿರೇಷನ್, ಅದಕ್ಕೆ ಎಲ್ಲಿಂದ ಐಡಿಯಾ ಬಂತಪ್ಪ ಅಂತ ಹೇಳಿದ್ರೆ, ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ ತಮಿಳುನಾಡು ಇದೇ ಮಾದರಿಯಾದಂಥ ಒಂದು ಅನುಭವವನ್ನು ಮಾಡಿದೆ. ಏನದು? ಅದಕ್ಕೆ Tamil Nadu Medical Service Corporation Limited ಅಂತ ಹೇಳ್ತೀವಿ. ನಿಮಗೆ ಬಹಳ ಆಶ್ಚರ್ಯ ಅನ್ನಿಸ್ಬೋದು, Tamil Nadu Medical Service Corporation Limited ಇವಾಗ ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ ಯಾವಾಗ ಅಲ್ಲಿ ಕರುಣಾನಿಧಿ ಮುಖ್ಯಮಂತ್ರಿ ಆಗಿದ್ದು ಆವಾಗಿಂದ ಇದು ನಡೀತಾ ಬರ್ತಾ ಇದೆ. ಅವರು ಏನು ಮಾಡ್ತಾರೆ, ಯಾವ ರೀತಿಯಾಗಿ ಈ ತಮಿಳುನಾಡು ರಾಜ್ಯಕ್ಕೆ ಔಷಧಿಗಳನ್ನು ಸರಬರಾಜು ಮಾಡ್ತಾರೆ, ಅದು ಸ್ವಲ್ಪ ವಿವರವನ್ನು ಅರ್ಥ ಮಾಡಿಕೊಂಡ್ರೆ ನಮಗೆ ಈ ಕರ್ನಾಟಕದಲ್ಲಿ ಏನು ಕೊರತೆ ಇದೆ ಅನ್ನೋದನ್ನು ಸ್ಪಷ್ಟ ಆಗ್ತದೆ. ಮೊಟ್ಟ ಮೊದಲನೇದಾಗಿ ಪ್ರತಿ ವರ್ಷ ಒಂದ್ಸರಿ ತಮಿಳುನಾಡು ಮೆಡಿಕಲ್ ಸರ್ಕಾರದಲ್ಲಿರುವಂಥ Tamil Nadu Medical Service Corporation Limited ಏನು ಮಾಡ್ತಾರೆ, ಒಂದು ಡ್ರಗ್ಸ್ ಕಮಿಟಿ ಅಂತ ಮಾಡಿದ್ದಾರೆ ಅವರು. ಅದರಲ್ಲಿರುವಂಥ ಮುಖ್ಯ ಅಧಿಕಾರಿಗಳೆಲ್ಲ ಕೂತ್ಕೊಂಡು ವರ್ಷಕ್ಕೆ ಒಂದ್ಸರಿ ಎಷ್ಟು ಔಷಧಿಗಳು ಲಿಸ್ಟ್ ಬೇಕು ನಮಗೆ ಅನ್ನೋ ಒಂದು ಪಟ್ಟಿಯನ್ನು ತಯಾರು ಮಾಡ್ತಾರೆ. ಈ ಪಟ್ಟಿಯನ್ನು ತಯಾರು ಮಾಡಲಿಕ್ಕೆ ವಿಶ್ವ ಆರೋಗ್ಯ ಸಂಸ್ಥೆ ಏನು ಅವಶ್ಯಕ ಔಷಧಿಗಳ ಪಟ್ಟಿ ಇದೆ ಅದನ್ನು ಆಧಾರ ಇಟ್ಕೊಂಡು ಇವರು ಇದನ್ನು ಮಾಡ್ತಾರೆ. ಸೊ ಸಾಮಾನ್ಯವಾಗಿ ನಾಲ್ಕುನೂರು ಔಷಧಿಗಳನ್ನು ಅವರು ಹೋದ ವರ್ಷ ಗುರುತಿಸಿದ್ದಾರೆ. ಸೊ ಇವಾಗ ಫಸ್ಟ್ ಏನಾಯ್ತಪ್ಪ ಅಂತ ಹೇಳಿದ್ರೆ, ನಮಗೆ ಯಾವ ಎಷ್ಟು ಔಷಧಿಗಳು ಬೇಕು ಅನ್ನೋದನ್ನು ನಿರ್ಧಾರ ಆಯಿತು. ಎರಡನೇ ಹೆಜ್ಜೆ ಏನಪ್ಪ ಅಂತಂದರೆ, ನಾವು ಏನು ಮಾಡಬೇಕಪ್ಪ ಅಂತಂದರೆ, ಇದ್ರದ್ದು ಎಷ್ಟು ಎಷ್ಟು ಕ್ವಾಂಟಿಟಿ ಬೇಕು ನಮಗೆ ಪ್ರತಿ ಔಷಧ, ಯಾವ ಔಷಧಿ ಅಂತ ಲಿಸ್ಟ್ ಆಯಿತು, ಆದರೆ ಎಷ್ಟು ಕ್ವಾಂಟಿಟಿ, ಎಷ್ಟು ಔಷಧಿ ಖರೀದಿ ಮಾಡಬೇಕು ಅನ್ನೋದಕ್ಕೆ ಏನು ಮಾಡಬೇಕಪ್ಪ ಅಂತಂದರೆ, ತಮಿಳ್ನಾಡಲ್ಲಿ ಅವ್ರು ಏನು ಮಾಡ್ತಾರಪ್ಪ ಅಂತಂದರೆ, ನಾನು ಹೇಳಿದ್ನಲ್ಲ ಪ್ರತಿ ಜಿಲ್ಲೆಯಲ್ಲಿ ಒಂದು ಉಗ್ರಾಣ ಇದೆ, ವೇರ್ ಹೌಸ್ ಇದೆ ಅಂತ, ಆ ಉಗ್ರಾಣಕ್ಕೆ ಹೋಗ್ತಾರೆ ಅವರು. ಆ ಉಗ್ರಾಣದಲ್ಲಿ ಕಳೆದ ಮೂರು ವರ್ಷದಲ್ಲಿ ಈ ಪ್ರ ಈ ಒಂದು ಔಷಧಿ ಎಷ್ಟು ವಿತರಣೆ ಆಗಿದೆ ಅದನ್ನು ತೆಗೆದ್ಬಿಟ್ಟು, ಆ್ಯಾವ್ರೇಜ್ ತೆಗೆದ್ಬಿಟ್ಟು ಅಷ್ಟನ್ನು ಅವರು ಖರೀದಿ ಮಾಡಲಿಕ್ಕೆ ಆಜ್ಞೆಯನ್ನು ಕೊಡ್ತಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಹಿಂಗಿಲ್ಲ. ನಮ್ಮ ಕರ್ನಾಟಕದಲ್ಲಿ ಯಾವ ರೀತಿ ಇದೆಯಪ್ಪ ಅಂತಂದರೆ, ಪ್ರತಿ ಜಿಲ್ಲೆಯಲ್ಲಿ ಇರುವಂಥ ಏನು ಜಿಲ್ಲಾ ಆರೋಗ್ಯ ಅಧಿಕಾರಿಗಳಿದ್ದಾರೆ ಅವ್ರನ್ನ ಕೇಳ್ತಾರೆ ನಿಮಗೆ ಎಷ್ಟು ಔಷಧಿಗಳು ಬೇಕು ಅನ್ನೋದನ್ನು. ಸೊ ಇದನ್ನ ಈ ಥರ ಒಂದು ವ್ಯವಸ್ಥೆ ನಮ್ಮ ಕರ್ನಾಟಕದಲ್ಲಿ ಇರೋದ್ರಿಂದ ಇದರಲ್ಲಿ ನಿಮಗೆಲ್ಲ ಗೊತ್ತಿರೋ ಹಾಗೆ ಭ್ರಷ್ಟಾಚಾರಕ್ಕೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಂಗೆ ಆಗ್ತದೆ. ಸೊ ಇದು ಎರಡನೇದು. ಮೂರನೇದು ಮೂರನೇ ಹಂತ ಏನಪ್ಪ ಅಂತಂದರೆ, ಇವಾಗ ಯಾವ ಔಷಧಿ ಅಂತ ಆಯಿತು, ಆಮೇಲೆ ಎಷ್ಟು ಕ್ವಾಂಟಿಟಿ ಬೇಕನ್ನ ಡಿಸೈಡ್ ಆಯಿತು. ಇವಾಗ ಮೂರನೇದು ಏನಪ್ಪ ಅಂತಂದರೆ, ಅವರು ಟೆಂಡರ್ ಕಾಲ್ ಫಾರ್ ಮಾಡ್ತಾರೆ ತಮಿಳ್ನಾಡಲ್ಲಿ. ಟೆಂಡರ್ ಕಾಲ್ ಫಾರ್ ಮಾಡಿ ಅದು ಎಲ್ಲ ಅದರಲ್ಲಿ ಪ್ರತಿ ಹೆಜ್ಜೆಯಲ್ಲೂ ಅಲ್ಲಿ ನಾವು ಪಾರದರ್ಶಕತೆಯನ್ನು ನೋಡ್ ಕಾಣ್ತೀವಿ. ಅದರಲ್ಲಿ ಬಹಳ ಆಶ್ಚರ್ಯ ಉಂಟು ಮಾಡುವಂಥ ಒಂದು ಸಂಗತಿ ಇದೆ ಅದರಲ್ಲಿ. ಇಷ್ಟು ಸರಿಯಾಗಿ ನಡೀತಾ ಇರೋದು ಅಂತ ನೋಡಲಿಕ್ಕೆ ತುಂಬ ಖುಷಿ ಆಗ್ತದೆ. ಅಲ್ಲಿ ಆ ಟೆಂಡರ್ ಕಾಲ್ ಫಾರ್ ಮಾಡಿದಾಗ ಅದು ಎಲ್ಲ ಕೂಡ ವೆಬ್ಸೈಟಲ್ಲಿ ಸಿಗ್ತದೆ ನಿಮಗೆ. ಅವರು ತಮಿಳುನಾಡು ಮೆಡಿಕಲ್ ಸರ್ವಿಸ್ ಕಾರ್ಪೊರೇಷನ್ ಲಿಮಿಟೆಡಲ್ಲಿ ಯಾವ್ಯಾವ ಕಂಪನಿಗಳು ಎಷ್ಟು ದರಕ್ಕೆ ಔಷಧಿಯನ್ನು ಸಪ್ಲೈ ಮಾಡಲಿಕ್ಕೆ ಒಪ್ಪಿದ್ದಾರೆ ಅನ್ನೋದನ್ನು ಅವ್ರದ್ದು ಒಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಬುಕ್ ಇದೆ. ಆ ಪ್ರಕಾರ ಆ ಜಾಹೀರಾತನ್ನು ಕೊಡ್ತಾರೆ. ಜಾಹೀರಾತನ್ನು ಕೊಟ್ಟ ತಕ್ಷಣ ಅದನ್ನು ನೋಡಿಬಿಟ್ಟು ಬೇರೆ ಬೇರೆ ಕಂಪ್ನಿಗಳು ಅರ್ಜಿಗಳನ್ನು ಹಾಕ್ತಾರೆ. ಆ ಅರ್ಜಿಗಳೆಲ್ಲ ನಿಮಗೆ ವೆಬ್ಸೈಟಲ್ಲಿ ಸಿಗ್ತದೆ. ಆದರೆ ಈ ಒಂದು ಪದ್ಧತಿ ನಮ್ಮ ಕರ್ನಾಟಕದಲ್ಲಿ ಇಲ್ಲ. ಒಂದು ಪಾರದರ್ಶಕತೆಯನ್ನು ಕೊರತೆಯನ್ನು ನಾವು ಇಲ್ಲಿ ನಾವು ಕರ್ನಾಟಕದಲ್ಲಿ ಕಾಣ್ತಾ ಇದ್ದೀವಿ. ಸೊ ಇವಾಗ ಏನಾಯ್ತಪ್ಪ ಅಂತಂದರೆ, ಯಾವ್ಯಾವ ಔಷಧಿ ಅಂತ ಮೊದಲೇ ಹಂತದಲ್ಲಿ ಆಯಿತು, ಎರಡನೇ ಹಂತದಲ್ಲಿ ಎಷ್ಟು ಕ್ವಾಂಟಿಟಿ ಅಂತ ಆಯಿತು, ಮೂರನೇ ಹಂತದಲ್ಲಿ ಯಾವ್ಯಾವ ಕಂಪ್ನಿಗಳದನ್ನು ಕೊಡಲಿಕ್ಕೆ ತಯಾರಿದ್ದಾರೆ ಅದನ್ನು ಜಾಹೀರಾತು ಮುಖಾಂತರ ಟೆಂಡರ್ ಕಾಲ್ ಫಾರ್ ಮಾಡಿ ಕರೆದಾಯಿತು. ಇವಾಗ ಕಂಪ್ನಿಗಳನ್ನ ಸೆಲೆಕ್ಟ್ ಮಾಡಿ ಆಯಿತು. ನಾಲ್ಕನೇ ಹಂತ ಏನಪ್ಪ ಅಂತಂದರೆ, ಆ ಕಂಪ್ನಿಗಳು ಆ ಔಷಧಿಗಳನ್ನು ಆ ವೇರ್ ಹೌಸ್ ಅಥವಾ ಉಗ್ರಾಣಕ್ಕೆ, ಜಿಲ್ಲೆಗಳಲ್ಲಿ ಇರುವಂಥ ಉಗ್ರಾಣಕ್ಕೆ ಅವರು ಸಪ್ಲೈ ಮಾಡಬೇಕು. ಇದು ನಾಲ್ಕನೇ ಹಂತ. ಸೊ ಈ ಹಂತದಲ್ಲಿ ಪ್ರತಿಯೊಂದು ಕಂಪನಿಗೂ ಜವಾಬ್ದಾರಿ ಒಪ್ಸಿರ್ತದೆ. ನೀನು ಇಷ್ಟು ಔಷಧಿಗಳನ್ನು, ಈ ಔಷಧಿಯನ್ನು ನೀನು ಈ ಉಗ್ರಾಣಕ್ಕೆ, ಈ ಜಿಲ್ಲಾ ಉಗ್ರಾಣಕ್ಕೆ ನೀವು ವಿತರಿಸಬೇಕು ಅಂತ ಹೇಳಿಬಿಟ್ರು. ನೋಡಿ, ಇಲ್ಲಿ ಮತ್ತೊಂದು ವ್ಯತ್ಯಾಸ ಇದೆ. ತಮಿಳ್ನಾಡಲ್ಲಿ ಆ ಔಷಧಿ ಕಂಪನಿಗಳು ಬಂದು ಆ ಔಷಧಿಗಳನ್ನ ಸಪ್ಲೈ ಮಾಡಿದ ದಿವಸನೇ ಅವ್ರಿಗೆ ಹಣವನ್ನು ಕೊಡಲಾಗ್ತದೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಆ ಥರ ಇಲ್ಲ. ಇನ್ನೊಂದು ಮುಖ್ಯ ವಿಷಯ ಏನಪ್ಪ ಅಂತಂದರೆ, ತಮಿಳ್ನಾಡಲ್ಲಿ ಆ ವೇರ್ ಹೌಸಿಗೆ ಬಂದ ತಕ್ಷಣ, ಜಿಲ್ಲಾ ವೇರ್ ಹೌಸ್ಗೆ ಬಂದ ತಕ್ಷಣ ಅದನ್ನು ಕ್ವಾರಂಟೈನ್ ಮಾಡ್ತಾರೆ. ಕ್ವಾರಂಟೈನ್ ಅಂದರೆ ಅಂದರೆ ಅದನ್ನು ವಿತರಣೆ ಮಾಡೋದಿಲ್ಲ ಇಮಿಡಿಯೇಟ್ ಆಗಿ, ಅದನ್ನು ಟೆಸ್ಟಿಗೆ ಕಳಿಸ್ತಾರೆ. ಕ್ವಾರಂಟೈನ್ ಮಾಡಿಬಿಟ್ಟು ಆ ಮೆಡಿಸಿನನ್ನು ಟೆಸ್ಟಿಗೆ ಕಳಿಸ್ತಾರೆ. ಆ ಟೆಸ್ಟ್ ರಿಪೋರ್ಟ್ ಬರೋವರೆಗೂ ಅದು ಆ ಮೆಡಿಸಿನ್ ಕ್ವಾರಂಟೈನ್ ಆಗಿರ್ತದೆ, ಅದನ್ನು ಬಿಡುಗಡೆ ಮಾಡೋದಿಲ್ಲ. ಅದು ಗುಣಮಟ್ಟ ನೋಡಿ ಆದಮೇಲೆ ಆ ಔಷಧಿಯನ್ನು ವಿತರಣೆ ಮಾಡಲಿಕ್ಕೆ ಒಂದು ಪರ್ಮಿಷನ್ ಸಿಕ್ಕಾಗ್ತದೆ. ಇಷ್ಟನ್ನ ಅವರು ಫುಲ್ ಪ್ರೂಫ್ ಮಾಡಿ ಇಟ್ಟಿದ್ದಾರೆ. ಆದರೆ ನಮ್ಮ ಕರ್ನಾಟಕದಲ್ಲಿ ಈ ಥರ ಕ್ವಾರಂಟೈನ್ ಮಾಡೋ ಪದ್ಧತಿನೇ ಇಲ್ಲ. ನಮ್ಮ ಕರ್ನಾಟಕದಲ್ಲಿ ಹೇಗೆ ಮಾಡ್ತಾರೆ? ರ್ಯಾಂಡಮ್ ಟೆಸ್ಟಿಂಗ್ ಮಾಡ್ತಾರೆ. ಅಂದರೆ ಯಾವುದೋ ಒಬ್ಬ ವ್ಯಕ್ತಿ ಇರ್ತಾರೆ, ಅವರು ಆರಿಸ್ತಾರೆ, ಈ ಔಷಧಿಗಳನ್ನು ನಾವು ಟೆಸ್ಟಿಗೆ ಕಳಿಸೋಣ.
ಸೊ ಈ ಥರ ಒಂದು ಕೊರತೆಯನ್ನು ನಾವು ನಮ್ಮ ಕರ್ನಾಟಕ ಸರ್ಕಾರದಲ್ಲಿ ಒಂದು ವ್ಯವಸ್ಥೆಯಲ್ಲಿ ಕಾಣ್ತಾ ಇದ್ದೀವಿ. ಸೊ ಈ ಒಂದು ವ್ಯವಸ್ಥೆಯನ್ನು ನಮ್ಮ ಕರ್ನಾಟಕ ಸರ್ಕಾರ ತರಬೇಕು ಅಂತ ನಾವು ಎಲ್ಲರೂ ಇವಾಗ ಡ್ರಗ್ ಆ್ಯಕ್ಷನ್ ಫೋರಮ್ ಕರ್ನಾಟಕ ಅಂತ ಒಂದು ಸಂಸ್ಥೆ ಇದೆ, ನಾನು ಅದರಲ್ಲಿ ಸಕ್ರಿಯವಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇದಲ್ಲದೆ ರಾಜ್ಯ ಮಟ್ಟದ ಒಂದು ನಮ್ಮದೊಂದು ಸಂಘಟನೆ ಇದೆ, ಸಾರ್ವತ್ರಿಕ ಆರೋಗ್ಯ ಆಂದೋಲನ ಕರ್ನಾಟಕ ಅಂತ ಹೇಳಿ. ಇದು ಬೇರೆ ಬೇರೆ ಸಂಘಟನೆಗಳ ಒಂದು ಒಕ್ಕೂಟ ಇದೆ. ಇದ್ರ ಮುಖಾಂತರ ನಾವು ಇತ್ತೀಚೆಗಷ್ಟೇ ಫೆಬ್ರವರಿ ಮೂರರಿಂದ ಹದಿನಾಲ್ಕುವರೆಗೂ ಹತ್ತು ಹತ್ತು ಜಿಲ್ಲೆಗಳಲ್ಲಿ ಒಂದು ಜಾಥಾ ಮಾಡಿ ಪ್ರತಿ ಜಿಲ್ಲೆಯಲ್ಲಿ ಒಂದು ಜನರಿಗೆ ಇದ್ರ ಬಗ್ಗೆ ತಿಳಿಸಿ ರ್ಯಾಲಿಯನ್ನು ಮಾಡಿ ಅಲ್ಲಿರುವಂಥ ಜಿಲ್ಲಾಧಿಕಾರಿಗಳಿಗೆ ಒಂದು ಮನವಿಯನ್ನು ಕೊಡುವಂಥ ಒಂದು ಪದ್ಧ ಒಂದು ಎಕ್ಸಸೈಸನ್ನು ಮಾಡಿದ್ದೀವಿ. ಇದಷ್ಟಲ್ಲದೆ ಸಂಪೂರ್ಣವಾಗಿ ಹದಿನೈದು ಜಿಲ್ಲೆಗಳನ್ನು ನಮ್ಮ ಈ ಸ್ವಯಂ ಪ್ರೇರಿತವಾಗಿ ನಮ್ಮ ವಾಲಂಟ್ರಿಸಮಿಂದ ಈ ಎಲ್ಲ ಕಡೆನೂ ನಾವು ಈ ಮಾಹಿತಿಯನ್ನು ಕೊಟ್ಟು ಜನರಿಗೆ ಇದ್ರ ಬಗ್ಗೆ ಮಾಹಿತಿಯನ್ನು ಕೊಟ್ಟಿದ್ದೀವಿ. ಇದಲ್ಲದೆ ಇನ್ನೊಂದು ಮುಖ್ಯ ವಿಷಯ ನಾನು ಹೇಳಬೇಕು ನಿಮಗೆ, Drug Action Forum Karnataka, Karnataka State Medical Service Corporation Limited ಜನಪರವಾಗಿರಬೇಕು, ಪಾರದರ್ಶಕವಾಗಿರಬೇಕು ಅಂತ ಹದಿನೈದು ವರ್ಷಗಳಿಂದ ನಾವು ಇದ್ರ ಬಗ್ಗೆ ಕೆಲಸ ಮಾಡ್ತಾ ಇದ್ದೀವಿ ಇವಾಗ. ಯಾಕಪ್ಪ ಅಂತಂದರೆ ನಾವು ತಮಿಳುನಾಡು ಮಾದರಿಯಾಗೆ ನಾವು ಕರ್ನಾಟಕದಲ್ಲೂ ತರಬೇಕು ಅಂತ ಒಂದು ಕನಸನ್ನು ಇಟ್ಕೊಂಡು ಇದನ್ನು ನಾವು ಕೆಲಸ ಮಾಡ್ತಾ ಇದ್ದೀವಿ. ನಿಮಗೆ ಆಶ್ಚರ್ಯ ಅನ್ನಿಸ್ಬೋದು, ನಮ್ಮ ದೇಶದಲ್ಲಿ ಅನಾರೋಗ್ಯಕ್ಕೆ ಒಳಗಾದಂಥವರು ಅವರು ಸಾಲ ಗೀಲ ಮಾಡಿ ಯಾವಾಗ ಚಿಕಿತ್ಸೆ ಕೊಡಿಸ್ತಾರೆ, ಅದರಿಂದ ಸುಮಾರು ಪ್ರತಿ ವರ್ಷ ಆರು ಕೋಟಿ ಜನ ಪಾವರ್ಟಿ ಲೈನಿಗೆ ಬರ್ತಾ ಇದ್ದಾರೆ, ಬಿಲೋ ಪಾವರ್ಟಿ ಲೈನ್ ಬರ್ತಾ ಇದ್ದಾರೆ. ಅದರಲ್ಲಿ ಸುಮಾರು ಅರವತ್ತರಿಂದ ಎಪ್ಪತ್ತು ಪ್ರತಿಶತಷ್ಟು ಹಣ ಏನಿದೆ ಅದು ಔಷಧಿಗಳ ಮೇಲೆ ಖರ್ಚಾಗ್ತದೆ. ಮತ್ತು ಇವಾಗ ನಮಗೆ ಗೊತ್ತಿದೆ, ಔಟ್ ಪೇಷಂಟ್ ಒಂದು ಇನ್ ಪೇಷಂಟ್, ಔಟ್ ಪೇಷಂಟ್. ಇನ್ ಪೇಷಂಟ್ಗೆ ಅಂದರೆ ಒಳರೋಗಿ, ಅವ್ರಿಗೆ ಇನ್ಶೂರೆನ್ಸ್ ಎಲ್ಲ ಇರ್ತದೆ, ವಿಮೆ ಎಲ್ಲ ಇರ್ತದೆ. ಆದರೆ ಹೊರ ರೋಗಿಗೆ ಇನ್ಶೂರೆನ್ಸ್ ಇರೋದಿಲ್ಲ, ಔಟ್ ಪೇಷಂಟ್ಗೆ ಇನ್ಶೂರೆನ್ಸ್ ಇರೋದಿಲ್ಲ. ಸೊ ನೀವು ಜೇಬಿನಿಂದನೇ ಖರ್ಚು ಮಾಡಬೇಕಾಗ್ತದೆ. ಇದಕ್ಕೆ ನಾವು ಔಟ್ ಆಫ್ ಪಾಕೆಟ್ ಎಕ್ಸ್ಪೆನ್ಸಸ್ ಅಂತ ಹೇಳ್ತೀವಿ. ಇವತ್ತಿನ ದಿವಸ ನಮ್ಮ ಭಾರತ ದೇಶದಲ್ಲಿ out of ex out of pocket expenses ಇಡೀ ಜಗತ್ತಿನಲ್ಲೇ ಹೆಚ್ಚಿರುವಂತಹ ದೇಶ ಯಾವುದಪ್ಪ ಅಂದರೆ ನಮ್ಮದಿದೆ. ಇದನ್ನು ಕಡಿಮೆ ಮಾಡಲಿಕ್ಕೆ ಇವಾಗ ಸರ್ಕಾರ ಕೂಡ ಜನರಿಕ್ ಮೆಡಿಸಿನ್ಸ್ ಎಲ್ಲ ಸಪ್ಲೈ ಮಾಡ್ತಾ ಇದೆ. ಇನ್ನೊಂದು ಮಹತ್ವ ವಿಷಯ, Karnataka State Medical Service Corporation Limited ಎಲ್ಲಿ ವಿಫಲ ಆಗಿದೆಯಪ್ಪ ಅಂತ ಹೇಳಿದ್ರೆ ಅದು ಉಚಿತವಾಗಿ ಔಷಧಗಳನ್ನು ಕೊಡೋ ಹಾಗೆ ಮಾಡಬೇಕಾಗಿತ್ತು. ಅಂದರೆ ಯಾವುದೇ ಒಬ್ಬ ವ್ಯಕ್ತಿ ಯಾವುದೇ ಸರ್ಕಾರಿ ಆಸ್ಪತ್ರೆಗೆ ಹೋದೆ, ಅವನು ಪ್ರಾಥಮಿಕ ಆರೋಗ್ಯ ಕೇಂದ್ರಕ್ಕೆ ಹೋಗಲಿ ಅಥವಾ ಮೆಡಿಕಲ್ ಕಾಲೇಜಿಗೆ, ಸರ್ಕಾರದಲ್ಲಿರುವಂಥ ಮೆಡಿಕಲ್ ಕಾಲೇಜ್ ಅಲ್ಲಿ ಹೋದರೆ ಅವನಿಗೆ ಹೊರಗಡೆಯಿಂದ ಚೀಟಿಯನ್ನು ಬರೆದು ಕೊಡಕೂಡದು.
ಅದಕ್ಕೆ ಈ ಈ ಒಂದು Karnataka State Medical Service Corporation Limited ಎರಡು ಸಾವಿರದ ಮೂರನೇ ಇಸ್ವಿಯಲ್ಲಿ ಸ್ಥಾಪನೆ ಆಗಿತ್ತು. ಯಾಕಪ್ಪ ಅಂತ ಹೇಳಿದರೆ ಅದು ತಮಿಳುನಾಡಲ್ಲಿ ಆ ಥರ ಹತ್ತೊಂಬತ್ತು ನೂರ ತೊಂಬತ್ತನೇ ಇಸ್ವಿಯಲ್ಲಿ Tamil Nadu Medical Service Corporation ಲಿಮಿಟೆಡನ್ನು ಸ್ಥಾಪನೆ ಮಾಡಿದ್ದಾರೆ. ಆದರೆ ತಮಿಳುನಾಡು ಮೆಡಿಕಲ್ ಸರ್ವಿಸ್ ಕಾರ್ಪೊರೇಷನ್ ಏನು ಒಂದು ಯಶಸ್ಸನ್ನು ಕಂಡಿದೆ, ಅದು ನಮ್ಮ ಕರ್ನಾಟಕದಲ್ಲಿ Karnataka State Medical Service Corporation Limited ಮಾಡಲಿಕ್ಕೆ ವಿಫಲವಾಗಿದೆ. ಯಾಕೆ ಅಂತ ಹೇಳಿದ್ರೆ, ಯಾವುದೇ ಒಬ್ಬ ವ್ಯಕ್ತಿ ಇವತ್ತಿನ ದಿವಸ ನಮ್ಮ ರಾಜ್ಯದಲ್ಲಿ ಬಡವರು ಸಾಮಾನ್ಯವಾಗಿ ಹೋಗೋದು ಸರ್ಕಾರಿ ಆಸ್ಪತ್ರೆಗೆ, ನಿಮಗೆಲ್ಲ ಗೊತ್ತಿರೋ ವಿಷಯ. ಖಾಸಗಿಯಲ್ಲಿ ಹೋಗ್ಲಿಕ್ಕೆ ಆಗೋದೇ ಇಲ್ಲ ಅವ್ರಿಗೆ. ಅವ್ನು ಹೋದರೆ ಅವನಿಗೆ ಹೊರಗಡೆಯಿಂದ ಚೀಟಿ ಬರ್ಕೊಡ್ತಾರೆ, ಈ ಮೆಡಿಸಿನ್ ಇಲ್ಲಪ್ಪ ನೀನು ಹೊರಗಡೆ ಖರೀದಿ ಮಾಡು. ಆದರೆ ತಮಿಳ್ನಾಡಲ್ಲಿ ಆ ಥರ ಆಗೋದಿಲ್ಲ. ತಮಿಳ್ನಾಡಲ್ಲಿ ಎಲ್ಲ ಔಷಧಿಗಳು ಏನು ಪ್ರಿಸ್ಕ್ರಿಪ್ಷನ್ ಬರ್ಕೊಡ್ತಾರೆ ಅದು ಅಲ್ಲೇ ಸಿಗುವ ಹಾಗೆ ಮಾಡಿದೆ. ಇಷ್ಟೇ ಅಲ್ಲ, ನಮ್ಮ ಕರ್ನಾಟಕ ಸರ್ಕಾರ ಇನ್ನು ಏನು ಮಾಡಿದೆಯಪ್ಪ ಅಂತ ಹೇಳಿದ್ರೆ, ಎಷ್ಟೋ ಜಿಲ್ಲಾ ಆಸ್ಪತ್ರೆಗಳಲ್ಲಿ ಅವರೇ ಸ್ಥಾಪಿಸಿರುವಂಥ ಔಷಧ ಅಂಗಡಿಗಳನ್ನು ಔಷಧಿಗಳನ್ನು ಮಾರಾಟ ಮಾಡುವಂಥ ಒಂದು ವ್ಯವಸ್ಥೆ ಮಾಡಿದ್ದಾರೆ. ಇದನ್ನು ನಾವು ಸರ್ಕಾರವನ್ನು ಪ್ರಶ್ನಿಸಿದ್ದೀವಿ. ಒಂದು ಕಡೆ ನೀವು ಹೇಳ್ತೀರಾ Karnataka State Medical Service Corporation ಉಚಿತವಾಗಿ ಔಷಧಿಗಳನ್ನು ಸಪ್ಲೈ ಮಾಡ್ತದೆ ಅಂತ, ಇನ್ನೊಂದು ಕಡೆ ನೀವೇನು ಮಾಡ್ತಾ ಇದ್ದೀರಾ, ಜಿಲ್ಲಾ ಆಸ್ಪತ್ರೆಗಳಲ್ಲಿ ನೀವೇ ಔಷಧಿಗಳನ್ನು ಮಾರಾಟ ಮಾಡ್ತಾ ಇದ್ದಾರೆ. ಇದು ವಿಪರ್ಯಾಸ. ನೀವು ತಮಿಳ್ನಾಡಲ್ಲಿ ಯಾವುದೇ ಜಿಲ್ಲಾ ಆಸ್ಪತ್ರೆ, ತಾಲೂಕು ಆಸ್ಪತ್ರೆಗೆ ಹೋಗಿ ನೋಡಿ, ಹೊರಗಡೆ ಸಾಲು ಸಾಲಾಗಿ ನಿಮಗೆ ಪ್ರೈವೇಟ್ ಫಾರ್ಮಸೀಸ್ ಕಾಣೋದಿಲ್ಲ. ಆದರೆ ನಮ್ಮ ಕರ್ನಾಟಕದಲ್ಲಿ ಯಾವುದೇ ಜಿಲ್ಲಾ ಆಸ್ಪತ್ರೆ ಹೋಗಿ ನೋಡಿ ನೀವು, ಅಲ್ಲಿ ಹೊರಗಡೆ ಸಾಲು ಸಾಲಾಗಿರುವಂಥ ಫಾರ್ಮಸಿ. ಯಾಕೆ ಈ ಫಾರ್ಮಸಿಗಳು ಯಾಕಿರಬೇಕು ಜಿಲ್ಲಾ ಆಸ್ಪತ್ರೆ ಎದುರುಗಡೆ ಸರ್ಕಾರದ ನಡೆಸ್ತಾ ಇರುವಂಥದ್ದು ಅಲ್ಲಿ ಇರ್ಕೂಡ್ದು? ಅಂದರೆ ಇದು ಏನೋ ಒಂದು ಸಂಶಯ ಹುಟ್ಟಿಸ್ತದೆ. ಅಲ್ಲಿ ಒಳಗಡೆ ಇರುವಂಥ ಆಸ್ಪತ್ರೆಯಲ್ಲಿ ಇರುವಂಥ ಸರ್ಕಾರಿ ವೈದ್ಯರಿಗೂ ಮತ್ತು ಫಾರ್ಮಸಿಗೂ ಏನೋ ಕನೆಕ್ಷನ್ ಇದೆ. ಸೊ ಇವನ್ನೆಲ್ಲ ಒಳಗೊಂಡು ಹದಿನೈದು ವರ್ಷ ನಾವು ಸತತವಾಗಿ ಡ್ರಗ್ ಆಕ್ಷನ್ ಫೋರಮ್ ಕರ್ನಾಟಕ ಕೆಲಸ ಮಾಡಿದ್ದಕ್ಕೆ ನಮಗೆ ಹೋದ ವರ್ಷ ನಮಗೇನು ಸಿಕ್ತಪ್ಪ ಅಂತ ಹೇಳಿದ್ರೆ, ಅಕ್ಟೋಬರ್ ನವೆಂಬರ್ದಲ್ಲಿ ತಾಯಂದಿರ ಮರಣ ಭಾಳ ಅತ್ಯಂತ ನೋವಿನ ನೋವಿನ ವಿಷಯ, ನಮಗೆ ಘಾತಕವನ್ನು ತಂದುಕೊಡುವಂಥ ಒಂದು ಅಂಶ ಇದು. ಇದಲ್ಲದೆ ನಾವು ಆರೋಗ್ಯ ಮಂತ್ರಿಗಳನ್ನ ಭೇಟಿಯಾದಾಗ ಜನವರಿಯಲ್ಲಿ ಭೇಟಿಯಾದಾಗ ಇಲ್ಲ ಇವಾಗೆಲ್ಲ ಚೆನ್ನಾಗಿ ಆಗ್ಬಿಟ್ಟಿದೆ, ಸುಧಾರಿಸಿದೆ ಅಂತ ಹೇಳಿದ್ರು. ಆದರೆ ಅದೇ ಇಪ್ಪತ್ತೇಳನೇ ಇಪ್ಪತ್ತೆಂಟನೇ ತಾರೀಕು ಜನವರಿಯಲ್ಲಿ ಪ್ರಜಾವಾಣಿಯಲ್ಲಿ ಮುಖಪುಟದಲ್ಲಿ ಒಂದು ಲೇಖನ ಇದೆ. ಏನಪ್ಪಾ ಅಂತ ಹೇಳಿದ್ರೆ, ಹುಬ್ಬಳ್ಳಿಯಲ್ಲಿ ಇರುವಂಥ ಒಂದು ಏನು ಡ್ರಗ್ ಸ್ಟೋರೇಜ್ ಇದೆ, ಅಲ್ಲಿ ಔಷಧಿಗಳೇ ಇಲ್ಲ. ಸೊ ಇದೇನು ತೋರಿಸೋದಪ್ಪ ಅಂತಂದ್ರೆ, ಉಗ್ರಾಣದಲ್ಲಿ ಔಷಧಿಗಳಲ್ಲೇ ಇಲ್ಲ. ಇದೇನು ತೋರಿಸೋದಪ್ಪ ಅಂತ ಹೇಳಿದ್ರೆ, ಇದು ದೊಡ್ಡ ಫೇಲ್ಯೂರ್, ನಮ್ಮ Karnataka State Medical Service Corporation ಲಿಮಿಟೆಡನ್ನು failure ಅಂತ ನಾವು ಹೇಳಬೇಕು.
So Karnataka State Medical Service Corporation Limited ಸರಿಯಾಗಿ ಕೆಲಸ ಮಾಡಬೇಕು, ಜನಪರವಾಗಿರಬೇಕು, ಪಾರದರ್ಶಕತೆ ಇರ್ ಪರ್ ತರಬೇಕು ಅದರಲ್ಲಿ. ಮತ್ತು ಯಾವುದೇ ಒಬ್ಬ ವ್ಯಕ್ತಿ ಸರ್ಕಾರಿ ಆಸ್ಪತ್ರೆಗೆ ಹೋದಪ್ಪ ಅಂತಂದರೆ ಎಲ್ಲ ಔಷಧಿಗಳು ಅವನಿಗೆ ಸಿಗೋ ಹಾಗೆ ಒಂದು ವ್ಯವಸ್ಥೆಯನ್ನು ಮಾಡಬೇಕು ಅಂತ ನಾವು ಸರ್ಕಾರವನ್ನು ಬೇಡ್ಕೊಂಡಾಗ ಇತ್ತೀಚೆಗೆ ಒಂದೆರಡು ಬೆಳವಣಿಗೆಗಳ ಬಗ್ಗೆ ನಾನು ಉಲ್ಲೇಖ ಮಾಡಲೇಬೇಕು. ಏನಪ್ಪ ಅಂತ ಹೇಳಿದರೆ, ಇತ್ತೀಚೆಗೆ ಒಬ್ಬರು ಪೂರ್ಣಾವಧಿ I A S ಆಫೀಸರನ್ನು ನೇಮಕ ಮಾಡಿದ್ದಾರೆ. ಅದಕ್ಕೆ Karnataka State Medical Service Corporation ಲಿಮಿಟೆಡ್ಗೆ. ಆಮೇಲೆ ನಮ್ಮ ಆರೋಗ್ಯ ಮಂತ್ರಿಗಳು ಆಶ್ವಾಸನೆ ಕೊಟ್ಟಿದ್ದಾರೆ, ಇದು ಮಾಧ್ಯಮದಲ್ಲಿ ತಾವು ಓದಿರ್ಬೋದು, ಎಲ್ಲ ಔಷಧಿಗಳನ್ನು ನಾವು ಕ್ವಾರಂಟೈನ್ ಮಾಡ್ತೀವಿ, ಟೆಸ್ಟ್ ಮಾಡಿ ಬಿಡುಗಡೆ ಮಾಡ್ತೀವಿ ಅಂತ ಹೇಳಿದ್ದಾರೆ. ಸೊ ಇವಾಗ ಒಟ್ಟಾರೆ ಏನಪ್ಪಾ ಅಂತ ಹೇಳಿದ್ರೆ, ನಮ್ಮ ರಾಜ್ಯದಲ್ಲಿ ಉಚಿತ ಔಷಧಿ ಸಿಗೋ ಹಾಗೆ ಆಗಬೇಕು, ಉತ್ತಮ ಗುಣಮಟ್ಟ ಔಷಧಿ ಸಿಗೋ ಹಾಗೆ ಆಗಬೇಕು. ಇದಕ್ಕೆಲ್ಲ ನಿಮ್ಮ ಬೆಂಬಲ ಬೇಕು, ನಿಮ್ಮ ಸಪೋರ್ಟ್ ಬೇಕು. ಇದು ಒಂದು ಜನಪರವಾದಂಥ ಒಂದು ಚಳವಳಿ ರೂಪದಲ್ಲಿ ಆದಾಗ ಮಾತ್ರ ಈ ಕಾರ್ಯ ಯಶಸ್ವಿ ಆಗಲಿಕ್ಕೆ ಸಾಧ್ಯ ಇದೆ ಅಂತ ಹೇಳಿಬಿಟ್ಟು ನಾನು ಇವತ್ತಿನ ಈ ಒಂದು ವಿಷಯ ಮಂಡನೆ ಕೊಟ್ಟು ಅವಕಾಶ ಕೊಟ್ಟಿದ್ದಕ್ಕಾಗಿ ನಿಮಗೆಲ್ಲರಿಗೂ ಧನ್ಯವಾದ ಹೇಳ್ತೀನಿ. ನಮಸ್ಕಾರ.